ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನೋಡಿ, ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ. ಟೈಮ್ ಬಂದುಬಿಟ್ಟು ಹತ್ತು ಗಂಟೆ ಆಗೈತ್ರಿ. ಇವಾಗ ಜಳಕ ಆಗೈತ್ರಿ. ಇನ್ನು ನಾಷ್ಟ ಮಾಡ್ಬೇಕ್ರಿ. ನಾಷ್ಟ ಮಾಡ್ಬೇಕ್ರಿ. ಮನ್ಯಾಗ ತಿಂತೀನಂದ್ರೆ ಮಾಡ್ತೀನಿ ರೀ. ನಿನ್ನೆ ಮಾಡಿದ ರೊಟ್ಟಿ ಪಲ್ಯ ಎಲ್ಲ ಹಂಗೈತ್ರಿ. ರಾತ್ರಿ ಕರ್ಚಿಕಾಯಿ ಉಂಡೆ ಅದನ್ನು ಯಾರೂ ತಿನ್ನಲಿಲ್ಲ ರೀ. ನೋಡಿರಿ, ಟೈಮ್ ಈಗ ಬಿಸಿಲು ಬಿದ್ದೈತ್ರಿ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ.
ಹತ್ತು ಗಂಟೆ ಆಗೈತ್ರಿ ಟೈಮ್. ಅಲ್ಲೇ ಫೋನ್ ನೋಡ್ಕೋತ ಕೂತೀನಿ ರೀ. ಅವಾಗ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೋಬೇಕತ್ತ. ನಾಯಿ ನೋಡ್ರಿ ಎಷ್ಟು ಚಂದ ಬಂದು ಕೂತೈತ್ರಿ ಅದು. ಮೊನ್ನೆ ಅಮ್ಮನ ಬೆನ್ನು ಹತ್ತಿತ್ತು ಅದೇ ನಾಯಿ ನೋಡ್ರಿ. ಅದು ಬಂದು ಕುಂಡಿರ್ತೈತ್ರಿ ದಿನ. ಏನೂ ಮಾಡಂಗಿಲ್ಲ ಅದು ನಾಯಿ, ಕಡಿದೇ ಇಲ್ಲ ನೋಡ್ರಿ ಯಾರಿಗೆ. ಏನಾರ ಹಾಕಿಬಿಟ್ರೆ ಅಲ್ಲೇ ಕೂತು ತಿಂದು ಹೋಗ್ಬಿಡ್ತೈತ್ರಿ. ಇದೊಂದು ಗಿಡ ಐತೆ ನೋಡ್ರಿ, ನಮ್ಮ ಮನೆ ಮುಂದೆ ಐತ್ರಿ ಕಟ್ಟಿ ಮ್ಯಾಗ. ಹಣ್ಣು ಆಗ್ಯಾವ್ರಿ. ಅದ್ರೊಳಗೆ ಒಂದು ನಾಲ್ಕೈದು ಹಣ್ಣು ಹಾಕಿ ಕಾಯಿ ಆಗ್ಯಾವ್ರಿ, ಇನ್ನೂ ಹಣ್ಣು ಆಗಿಲ್ಲ ರೀ ಅವು. ಮೊನ್ನೆ ದವಾಖಾನಿಗೆ ಹೋದಾಗ ಒಂದು ಎರಡು ಮೂರು ದಪ್ಪ ಆಗಿದ್ರು ಹುಡುಗರು ಹರಿದಾವ್ರಿ ಅವು. ಅದು ನಾಯಿ ಮನೆ ಕಡೆ ಹೋದ್ರೆ ನಾವು ಒಳಗೆ ಬರ್ಬೇಕಂತ ಮನೆ ಅಲ್ಲಿ ಬೇಕಾವಿ ಓಡ್ಕೋತ ಬರಾಕತ್ತಾರ. ಆಕೆ ಆ ಕಡ್ದು ಬರತ್ತ, ಇದು ನಾಯಿ ಈ ಕಡ್ದು ಹೋಗೈತ್ರಿ. ಆಕೆ ಚೀರ್ಕೋತ ಕಾಕು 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 ಅನ್ಕೋತ ಬರಾಕತ್ತಾರೆ.
ನಿನಗೆ ಏ ಏನು ಮಾಡಂಗಿಲ್ಲ, ಬಾ ಬಾ. ಆ ಎಲ್ಲಿ ಹೊಂಟೀನಿ?
ಇಲ್ಲ.
ಹಾಂ.
ಹಂಗ ಸುಮ್ಮ ಬಂದಿಲ್ಲ.
ಹಾಂ.
ಹಂಗ ಸುಮ್ಮ ಬಂದೆ.
ಹಂಗ ಸುಮ್ಮ ಬಂದಿದ್ದಿ.
ಹ್ಮ್.
ಮಾಡ್ರ ನಿಮ್ಮ ಮನ್ಯಾಗೆಲ್ಲ ಕರ್ಚಿಕಾಯಿ ಉಂಡೆ ಅದೆಲ್ಲ. ಫ್ರಾಕ್ ಚಂದ ಐತಿವ. ಯಾರು ಹೊಲ್ದಾರ ಇದನ್ನ?
ನಮ್ಮ ಅಕ್ಕ.
ನೋಡು ಮೆಹಂದಿ. ಹೂವ ಚಂದ ಐತಿ ನೋಡು. ನನಗೆ ಆರಾಮಿಲ್ಲ. ಏನು ಬರ್ಕೊಂಡು ಹೆಸರು ಇದನ್ನ?
ನಂದ.
ಹಾಂ.
ನಮ್ಮ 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 ಶರಿಯಿಂದ.
ಹಾಂ.
ನಮ್ಮ ಮಮ್ಮಿಯಿಂದ.
ಇವತ್ತು ಈಕಿದ್ ಬರ್ತಡೇ ಅಲ್ಲ?
ಯಾರ್ದು?
ಸಿರಿದ. ಯಾರ್ದೈತಿ ಬರ್ತಡೇ ಇಂದ? ಟೇಟಸ್ ಕಿಟ್ಟಲ್ಲ ನಿಮ್ಮ ಮಾಮ.
ತೋರ್ಸು.
ತೋರಿಸ್ತೀನಿ.
ನಾಷ್ಟ ಮಾಡಂದ್ರಿ ಅದಕ್ಕೆ ಮಾಡಕ್ಕೆ ನೋಡ್ರಿ ಉಳ್ಳಾಗಡ್ಡಿ, ಟೊಮೆಟೊ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಕಟ್ ಮಾಡಿಟ್ಟೀನಿ ರೀ. ಅಲ್ಲಿ ರವೆ ಕೂಡ ಹುರ್ಕೊಂಡು ಇಟ್ಕೊಂಡು ನೋಡ್ರಿ. ಹಳ್ಳಿ ಮನೆ ಅಂದ್ರೆ ಹಾಗೆ ನೋಡ್ರಿ. ಅಲ್ಲಲ್ಲಿಗೆ ಎಲ್ಲ ಇಟ್ಬಿಟ್ಟೇನಿ ರೀ. ಆರಾಮಿಲ್ಲ ರೀ, ಆರಾಮಿಲ್ಲ. ಸ್ವಲ್ಪ ಸ್ವಲ್ಪ ಕೆಲಸ ಮಾಡೋದು, ಅಲ್ಲೇ ಇಡೋದು, ಮತ್ತು ಸುಸ್ತಾಗನ ಮನ್ಕೊಂಡು ಬಿಡೋದು. ಹಂಗೆ ಮಾಡಾಕತ್ತೀನಿ ರೀ. ಬಿಟ್ಟು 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 ಮಾಡ್ಕೋತ ಎರಡು ದಿನ ಆಯ್ತು ರೀ ಮಾಡಾಕತ್ತೀನಿ ರೀ. ಹಂಗೆ ಹಾಗೆ ಮಾಡೋದು, ತಿನ್ನೋದು, ಹಾಗೆ ನಡೆದ ಸ್ವಲ್ಪ ಸ್ವಲ್ಪ. ಕರ್ಚಿಕಾಯಿ ಮಾಡಾಕತ್ತೀನಿ ನೋಡ್ರಿ.
ಹಾಲೇರಿ ಮುಂದೆ ಸಿಗ್ತೀನಿ ನೋಡ್ರಿ.
ಇದು ಬ್ಯಾಳೆ ಹಾಕಿದ್ದೆ ರೀ, ಒಂದು ಗ್ಲಾಸ್ ಬ್ಯಾಳೆ ಹಾಕಿದ್ದೆ. ಅದ್ರೊಳಗೆ ಒಂದು ಇಪ್ಪತ್ತು ಕರ್ಚಿಕಾಯಿ ಆಗ್ಯಾವ ರೀ.
ಇನ್ನು ಟೈಮ್ ನಾ ನಾಲ್ಕೂವರೆಗೆ ಅದು ಹೋಗ್ಬೋದು ರೀ. ನಾ ಇದೆಲ್ಲ ರೆಡಿಯಾಗಿ ನಾನು ರೆಡಿ ಆಗ್ಬೇಕ್ರಿ.
ಒಂದು ಐದು ಕರ್ಚಿಕಾಯಿ ಕುದಿಸ್ಬೇಕು ರೀ.
ರೆಡಿ ಆಗಿಂದ ಸಿಗ್ತೀನಿ ನೋಡ್ರಿ.
ನಾಗಪ್ಪಗೆ ಕರ್ದಿದ್ರೆ ನಡೆಯಂಗಿಲ್ಲ ನೋಡ್ರಿ. ನಾಗಪ್ಪನ ಹೆಡಿ ಕರ್ದಂಗೆ ಆಕೈತಿ ಅಂತೇಳಿ. ಇವಾಗ ನೋಡಿರಿ ರೆಡಿ ಆಗೀನಿ ರೀ. ಅದು ನಾಗಪ್ಪಗೆ ಹಾಲು ಎರ್ಯಾಕೆ ಒಯ್ಯಾಕೆ ಸಜ್ಜು ಮಾಡಿ ನೋಡಿರಿ. ಕುದಿಸಿದ್ದು ಕರ್ಚಿಕಾಯಿ ಒಂದು ಸೈಡ್ ಇಟ್ಕೊಂಡೇನಿ ರೀ. ಅದು ಎಲ್ಲ ನಿನ್ನೆ ಮಾಡಿದ ರಾತ್ರಿದು ರೀ ಅದು. ನೋಡಿರಿ ನಾ ಹೆಂಗೆ ರೆಡಿ ಆಗೀನು, ಇಟ್ಟ ಸಿಂಪಲ್ ಆಗಿ ನೋಡಿರಿ.
ನೋಡಿ, ನಾನು ಈ ಥರ ರೆಡಿಯಾಗಿ ಹೊಂಟೀನಿ ನೋಡ್ರಿ. ಹಾಲು ಎರ್ಯಾಕ, ನಾಗಪ್ಪಗೆ ಹಾಲು ಎರ್ಯಾಕ ಹೊಂಟೀನಿ ನೋಡ್ರಿ.
ಅದು ಸೀರೆ ಭಾಳ ದಿನದ ಐತ್ರಿ ಅದು. ನನಗೆ ಉಟ್ಕೋಬೇಕು ಅನ್ನಿಸ್ತು, ಅದಕ್ಕೆ ಉಟ್ಕೊಂಡು.
ಸಿಂಪಲ್ ಉಟ್ಕೊಂಡೀನಿ ರೀ, ಆರಾಮಿಲ್ಲ ರೀ ಅದಕ್ಕೆ.
ಯಾವಾಗೂ ಉಟ್ಕೊಂಡಿಲ್ಲ ರೀ. ಭಾಳ ಉಬ್ತೈತ್ರಿ ಅದು.
ಸಾರಿ ಹೆಂಗೆ ಕಾಣಕತ್ತೈತಿ.
ಸೈಡ್ ಪಿನ್ ಚೆನ್ನಾಗೇ ಕುಂಡ್ರಂಗಿಲ್ಲ ನೋಡ್ರಿ ಅದು. ಅಲ್ಲಿ ಹಾಲು ಎರಿ ಮುಂದೆ ಸಿಗ್ತೀವಿ ನೋಡಿರಿ. ಇವಾಗ ನೋಡಿರಿ ಹಾಲು ಎರಿಲಾಕ ಹೊಂಟಿದ್ದು ಹೋಗಿ ಬರಾಕತ್ತೀನಿ ರೀ. ಅಲ್ಲಿ ಹಾಲು ಎರಿದೇನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ರೀ. ನನ್ನ ಮಗಗೆ ಮಾಡಂದೆ, ಮಮ್ಮಿ ಭಾಳ ಮಂದಿ ಇದಾರೆ ಅಲ್ಲಿ ಮತ್ತು ಅವ್ರ ಹೆಣ್ಮಕ್ಳು ವಿಡಿಯೋ ಮಾಡಬೇಡ ಅನ್ನಕತ್ರಿ ಅವರು. ಅದಕ್ಕಂದ ನಾ ಬರೋದನ್ನ ನಮ್ಮ ನಮ್ಮ ಮನೆ ಬಾಜು ಹುಡುಗಿನ ಒಂದು ಸ್ವಲ್ಪ ತೊಗೊಂಡಾಳ ನೋಡಿರಿ ವಿಡಿಯೋ, ಅದನ್ನ ಹಾಕಿ ಇದು ಮಾಡಾಕತ್ತೀನಿ ರೀ.
ಅವ್ರಿಗೆ ಯಾರಿಗೆ ವಿಡಿಯೋದಾಗ ಹಂಗೆ ಹಳ್ಳಿ ಜನ ಎಲ್ಲ ಹಂಗೆ ಹಿಂಗೆ ಅಂತಾರತ್ತೇಳಿ ಯಾರೂ ಇಂಟ್ರೆಸ್ಟ್ ಮಾಡಂಗಿಲ್ಲ ನೋಡಿರಿ. ಅದು ನೋಡಿರಿ ಹನುಮಪ್ಪನ ಗುಡಿ, ಅದ್ರ ಮುಂದೆ ನಾಗರ ಕಟ್ಟೆ ಐತ್ರಿ. ಅಲ್ಲೇ ಹಾಲು ಎರೆದು ಬರಾಕತ್ತಿದ್ದು ನೋಡಿರಿ ಮನೆಗೆ. ಬಂದು ಅದು ಪ್ಲೇಟ್ ಇಟ್ಟು ಇಲ್ಲಿ ಜೋಕಾಲಿ ಆಡಕತ್ತಾರ ನೋಡ್ರಿ. ಅಲ್ಲಿ ಹೋಗಿದ್ದೆ ಜೋಕಾಲಿ ಆಡ್ಬೇಕಾದ್ರೆ ನನಗೇನು ಸುಸ್ತಾಗಕತ್ತಿತ್ತು, ಜೋಕಾಲಿ ಆಡಲಿಲ್ಲ ನೋಡಿರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಕತಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ.